Hi viewers, welcome to Amritha's world. ನಾನಿವತ್ತು ಮೊಟ್ಟೆ ಚಟ್ನಿ ಮಾಡಿ ತೋರಿಸ್ತಾ ಇದ್ದೇನೆ. ತುಂಬ ಟೇಸ್ಟಿಯಾಗಿರುತ್ತೆ. ಅದಕ್ಕೆ ಬೇಕಾಗಿರೋದು ಒಂದೇ ಒಂದು ಮೊಟ್ಟೆ ಮತ್ತು ತೆಂಗಿನಕಾಯಿ ತುರಿದದ್ದು. ತೆಂಗಿನಕಾಯಿ ನಮಗೆ ಎಷ್ಟು ಬೇಕೋ ಅಷ್ಟು ತಗೊಳ್ಬೋದು. ಅದಕ್ಕೆ ಇಷ್ಟೇ ಅಳತೆ ಅಂತೇಳಿ ಇಲ್ಲ. ನಮಗೆ ಮನೆಯಲ್ಲಿ ಎಷ್ಟು ಸದಸ್ಯರಿದ್ದಾರೋ ಅದಕ್ಕನುಸರಿಸಿ ನಮಗೆ ತೆಂಗಿನಕಾಯಿ ತುರಿ ತಗೊಳ್ಬೋದು. ಸ್ವಲ್ಪ ಬೇಕಿದ್ದರೂ ಮಾಡ್ಬೋದು, ತುಂಬ ಬೇಕಿದ್ದರೂ ಮಾಡ್ಬೋದು. ನಾನಿಲ್ಲಿ ಒಂದು ಸ್ವಲ್ಪ ಕಾಯಿ ತುರಿ ತಗೊಂಡಿದ್ದೇನೆ. ಇನ್ನು ಒಂದು ಪಾತ್ರೆಯನ್ನು ಒಲೆಯಲ್ಲಿಟ್ಟು ಅದನ್ನು ಬಿಸಿ ಮಾಡಿ ಅದಕ್ಕೆ ಒಂದೆರಡು ಮೂರು ಸ್ಪೂನಿನಷ್ಟು ಆಯಿಲ್ ಹಾಕ್ಕೊಳ್ಳುವ. ನಾನಿಲ್ಲಿ ತೆಂಗಿನ ಎಣ್ಣೆ ಸೇರಿಸಿದ್ದೇನೆ. ಅದು ಚೆನ್ನಾಗಿ ಬಿಸಿ ಆದಮೇಲೆ ಅದಕ್ಕೆ ಒಂದು ಮೊಟ್ಟೆಯನ್ನು ಈ ರೀತಿ ಹಾಕಿಕೊಡುವ. ಅದಕ್ಕೆ ಬೇಕಾದಷ್ಟು ಉಪ್ಪನ್ನು ಸೇರಿಸುವ, ಸ್ವಲ್ಪ ರುಚಿಗೆ ತಕ್ಕಂತೆ ಉಪ್ಪು ಸೇರಿಸಿ. ಅದೇ ರೀತಿ ಒಂದು ಅರ್ಧ ಚಮಚ ಮೆಣಸಿನ ಹುಡಿ ಕೂಡ ಹಾಕಿದ್ದೇನೆ. ಇನ್ನು ಇದನ್ನು ಈ ರೀತಿ ಹುಡಿ ಮಾಡಬೇಕು. ಹುಡಿ ಮಾಡೋದಂದರೆ ತುಂಬ ಚೆನ್ನಾಗಿ ಅದನ್ನು ಹುಡಿ ಮಾಡಬೇಕು. ಅದರ ಗಟ್ಟಿಯಲ್ಲಿಯೂ ನಿಲ್ಲದ ಹಾಗೆ ಪ್ರೆಸ್ ಮಾಡಿಕೊಂಡು ತುಂಬ ಚೆನ್ನಾಗಿ ಇದನ್ನು ಈ ರೀತಿ ಹುಡಿ ಮಾಡ್ತಾ ಇರಬೇಕು. ಈ ವಿಡಿಯೋನ ಕಂಪ್ಲೀಟ್ ನೋಡಿದ ಬಳಿಕ ಇಷ್ಟ ಆದರೆ ಲೈಕ್ ಮಾಡಿ, ಅದೇ ರೀತಿ ಎಲ್ರಿಗೂ ಶೇರ್ ಮಾಡಿ. ಈ ವಿಡಿಯೋನ ಮನೆಯಲ್ಲಿ ಮಾಡಿಕೊಂಡು ತಿಂದು ಇದರ ರುಚಿಯನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಂತರ ಇದಕ್ಕೆ ನಾನಿಲ್ಲಿ ಅರಿಶಿನ ಹುಡಿಯನ್ನು ಸೇರಿಸಿದ್ದೇನೆ. ಇನ್ನು ಪುನಃ ಇದನ್ನು ಈ ರೀತಿ ಹುಡಿ ಮಾಡ್ತಾನೇ ಇರಬೇಕು. ಅದೇ ರೀತಿ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಇದಕ್ಕೆ ನೀರುಳ್ಳಿ ಬೆಳ್ಳುಳ್ಳಿ ಎಲ್ಲ ಸೇರಿಸ್ಕೊಂಡು ಕೂಡ ಈ ಚಟ್ನಿ ಮಾಡ್ಬೋದು, ಆದರೆ ಅದು ತುಂಬ ದಿನ ಇಡಲಿಕ್ಕಾಗೋದಿಲ್ಲ. ಈ ರೀತಿ ಚಟ್ನಿ ಮಾಡಿದರೆ ಇದನ್ನು ತುಂಬ ದಿನದವರೆಗೆ ಮನೆಯಲ್ಲಿ ಇಟ್ಟುಕೊಂಡು ತಿನ್ಬೋದು. ಇನ್ನು ಇದಕ್ಕೆ ತೆಂಗಿನಕಾಯಿಯನ್ನು ತುರಿಯನ್ನು ಸೇರಿಸಿ ಕೊಡುವ. ಸೇರಿಸಿ ಆದಮೇಲೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು ಈ ರೀತಿ. ಈಗ ನಮಗೆ ಮೆಣಸಿನ ಹುಡಿ ಅಗತ್ಯ ಇದ್ದರೆ ಪುನಃ ಸೇರಿಸಿಕೊಡುವ. ಅದೇ ರೀತಿ ಉಪ್ಪು ಕೂಡ ಸೇರಿಸಿಕೊಡುವ. ಹೀಗೆ ಇದನ್ನು ಸ್ವಲ್ಪ ಟೈಮ್ವರೆಗೆ ಫ್ರೈ ಮಾಡ್ತಿರಬೇಕು. ನಂತರ ಇದಕ್ಕೆ ನಾನಿಲ್ಲಿ ಮೆಣಸಿನ ಹುಡಿಯನ್ನು ಸೇರಿಸಿದ್ದೇನೆ.
ಇನ್ನು ಇದನ್ನು ಕೂಡ ಈ ರೀತಿ ಮಿಕ್ಸ್ ಮಾಡಿದ ನಂತರ ಅಗತ್ಯಕ್ಕಿರುವ ಉಪ್ಪನ್ನು ಕೂಡ ಸೇರಿಸಿಕೊಡುವ ಈ ರೀತಿಯಾಗಿ. ಇನ್ನು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಎಲ್ಲ ಜಾಗಕ್ಕೂ ಒಂದೇ ರೀತಿ ತಲುಪುವ ಹಾಗೆ ಮಿಕ್ಸ್ ಮಾಡಿ ಕೊಡಬೇಕು. ಈಗ ನಮ್ಮ ಚಟ್ನಿ ರೆಡಿಯಾಗಿದೆ. ಇದನ್ನು ಗಂಜಿ ಜೊತೆ ಉಪಯೋಗಿಸಲಿಕ್ಕೆ ತುಂಬ ಟೇಸ್ಟಿಯಾಗಿರುತ್ತೆ. ಹೆಚ್ಚಿನ ಗಂಜಿ ಹೋಟೆಲ್ಗಳಲ್ಲಿ ಈ ಚಟ್ನಿಯನ್ನು ಮಾಡಲಾಗ್ತದೆ. ತುಂಬ ಟೇಸ್ಟಿಯಾಗಿರುತ್ತೆ. ಎಲ್ಲರೂ ಟ್ರೈ ಮಾಡಿ. Thank you for watching.